कोटी करणीद्रवती عندها ಮಾರಾಪನೆ ಮಾಡಿ ಇದರ ರೋರುನ ಸುದ್ದಿ ವರ್ಷಗಳ ತಕಂತ ಕೆಲಸವನ್ನು ಮಾಡಿದ ಅವರು ಈ ರಾಜ್ಯ ರಾಜಕಾರಣಿಗಳಲ್ಲಿ ಹೋಗುವುದು ಬಡವರ ಬಗ್ಗೆ ಅನ್ಯಾಯಕ್ಕೆ ಕುಳಿತಕ್ಕೆ ಒಳಗಾದಂತವ್ರ ಬಗ್ಗೆ ಕಾರ್ಸ್ಕೂ ಇ ದುಲ್ಟಿಪ್ಲಗ್ರೋಲ್ ಬ್ಲೈ ಪಾರ್ವದಂತ ಕಳಜಿನ ಬಂದಿದ್ದಂತೌ ಅಲ್ಕೋಸ್ಕರನೆ ಬಡತರ ನಿರ್ಮೂಲನೇ ಕಾರ್ಯಕ್ರಮ ಕರ್ನಾಟಕದಲ್ಲಿ

ಅನುರ ಆಯೋಗವನ್ನು ರಚನೆ ಮಾಡಿ ಅದರ ವರದಿಯನ್ನ ಅವನೂರು ವರದಿಯನ್ನ ತಂದು ಅದನ್ನು ಜಾರಿ ಮಾಡಿ ಹಿಂದುಳಿದವರಿಗೆ ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ರಾಮಾಜಿ ನ್ಯಾಯದಲ್ಲಿ ಹಲವಾರು ತನಿಖೆ ನಡೆಯಿತು ಆಲೂಯರು ನಿರ್ಗತಿಕು ಇದಾರೆ ಊರೈತ್ರಿದಾರೆ ಅಂತವರಿಗೆ ನ್ಯಾಯ ಕೊಡಿಸುತ್ತೆ ಭೂಮಿ ಉಳುವವನೇ ಒಡೆಯ ಅಂತೇಳಿ ಕಾನೂನು ಜಾರಿ ಮಾಡಿ और कार्यक्रमಗಳನ್ನು ಏರ್ದರೆ ಬಹಳ ಉದ್ದನೀಯ ಪಟ್ಟಿ ಇದೆ ವಿವಾದದ ದೀರ್ಘಕಾಲಕ್ಕೆ ಒತ್ತು مطೆಯಾಗಿ ಯುಕ್ ಮೇಸೂರ್ ರಾಜ್ಯಕ್ಕೆ 1973 ರಲ್ಲಿ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡರೋದು ಲೋಕದರುಸು 1950 950 ತಬನಲ್ಲಿ ಆದರೂ ಕೂಡ ಲೋಕದರುಸು 1970 ರಲ್ಲಿ ಐಷುವರ್ಜಕ್ಕೆ ಗಣಕ ಕರ್ನಾಟಕ ಅಂತ ಹೇಳಿ ನಾಮಕರಣ

ಸರ್ಕಾರ ಪರವಾಗಿ ಅವರ ಆತ್ಮಶಾಸ್ತಿ ಮಾಡಿ ಅವರು ಮಾಡುದಕ್ಕೆ ಕೆಲಸ ನಮ್ಗೆ ಸ್ಫೂರ್ತಿ ಪಶಿಸ್ತೀವಿ

ಪೋಲೀಸ್ ಅಧಿಕಾರಿಗಳು ಕುಮಾರ್ ಸ್ವಾಮಿಯವರು ಮತ್ತೆ ಬಿಜೆಪಿ ಅವರು ಸರ್ ಸಿದ್ಧಾಮಯ್ಯನವರು ಮತ್ತೆ ಡಿ ಕೆ ಸುಕುಮಾರ್ ಅವರು ವರೇನ ಹೊತ್ತು ಔರ್ ರಿಸೈನ್ ಮಾಡ್ಬಿಟ್ಟು ಪೊಲೀಸ್ ಅಧಿಕಾರಿಗಳನ್ನ ಬಲಿಪುಷ್ ಮಾಡಿದ್ದಾರೆ ಕುಮಾರ್ ಪೊಲೀಸ್ ಆಫೀಸರ್ ಕೇಕ್ ಕೊಟ್ಟಂತಾ ಅವರು ರಾಜೀ ಕೋತ್ತು ಮತ್ತಾರೋ ರಾಜಕೀಯ ಮಾಡಕ ಹೋಗಲ್ಲ ಮೇಲ್ ನೋಟಕ್ಕೆ ಯಾರು ಜವಾಬ್ದಾರಿ ಇರದೆ Up, a aluguel pra ele em sua